Hi friends, welcome to Learning Pen Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ಸಹ ನಿಮ್ಮ ನಮ್ಮ ಒಂದು ಚಾನಲ್ ಮೆಂಬರ್ಶಿಪ್ ತೆಗೆದುಕೊಂಡಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ದುಡ್ಡೇ ಬಂದುಬಿಟ್ಟು ಒಂದು HESCOM ಸಂಬಂಧಿಸಿರುವಂತಹ ಒಂದು ಆಡಿಯೋ ಕ್ಲಿಪ್ ಇದೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ, ನೀವು ಸಹ ಕೇಳ್ಬೋದು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆದರೆ. ಓಕೆ, ಇದು ಬಂದ್ಬಿಟ್ಟು ಕಾವ್ಯ ಯಾದವ್ ಇನ್ಫೋ ಎನ್ನುವಂತಹ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತದೆ. ಅದು ನೀವು ನಮ್ಮ ಲರ್ನಿಂಗ್ ಅಕಾಡೆಮಿಗೆ ಜಾಯ್ನ್ ಆದರೂ ಸಹ ಅಲ್ಲಿಯೂ ಸಹ ನಾನು ಶೇರ್ ಮಾಡ್ತೀನಿ. ಇನ್ನೊಂದೇನಪ್ಪ ಅಂತಂದರೆ, ಕೆಲವೊಬ್ಬರು ಸಹ ಚೆಸ್ಕಾಮ್ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಆಗಿರ್ಬೋದು ವೀಡಿಯೋಗಳನ್ನ ಮಾಡಿದರೆ ಫುಲ್ ನೀವು ಕ್ಲಾರಿಟಿಯಾಗಿ ಆ ಒಂದು ವೀಡಿಯೋವನ್ನು ನೋಡದೆ ಕಾಮೆಂಟನ್ನು ಮಾಡು ಮಾಡ್ತಾ ಇದ್ದೀರಿ. ಓಕೆ, ಯಾವುದೇ ಒಂದು ಅಪ್ಡೇಟ್ ಇಲ್ಲದೆ ಮತ್ತು ವ್ಯೂಸ್ಗೋಸ್ಕರ ಯಾವುದೇ ರೀತಿಯಾದಂತಹ ವೀಡಿಯೋಗಳನ್ನು ಮಾಡೋ ಹಾಗಿದ್ರೆ ಸುಮಾರು ವೀಡಿಯೋಗಳನ್ನ ಮಾಡ್ತಾಯಿದ್ದೆ, ಬಟ್ ಆ ರೀತಿಯಾದಂತಹ ಮನೋಭಾವನೆ ನನ್ನಲ್ಲಿ ಇಲ್ಲ. ಓಕೆ, ನೀವು ಬರುವಂತಹ ವ್ಯೂಸು ಇಂದ ಯಾವುದೇ ರೀತಿಯಾದಂಥ ಅಮೌಂಟು ಸಹ ಅಷ್ಟೊಂದು ಬರಲ್ಲ, ಏನು ಮಾಡಲ್ಲ. ಓಕೆ, ಅದನ್ನು ನೀವು ಆ ರೀತಿಯಾಗಿ ಕಾಮೆಂಟ್ ಮಾಡುವಂಥದ್ದು ತುಂಬ ತಪ್ಪು ಅಂತ ಅನಿಸ್ತದೆ. ಓಕೆ, ಅದ್ರ ಬಗ್ಗೆ ಬಿಟ್ಟು ಈಗ K P T C L HESCOM one is to one power man result ಅಲ್ಲಿ ಒಂದು ಆಡಿಯೋ ರೆಕಾರ್ಡಲ್ಲಿ ಏನು ಹೇಳಿದಾರಪ್ಪ ಅಂತಂದರೆ, ಜನವರಿಯಲ್ಲಿ ಈ ಒಂದು ರಿಸಲ್ಟ್ ಬರಬಹುದು ಅಂತೇಳಿ ಅಲ್ಲಿ ಹೆಸ್ಕಾಂನ ಅಧಿಕಾರಿಗಳು ಹೇಳಿರುವಂಥದ್ದನ್ನು ನಾವು ಗಮನಿಸ್ಬೋದು. HESCOM ಅಧಿಕಾರಿಗಳು ಅಲ್ಲೇನು ಹೇಳಿದಾರಪ್ಪ ಅಂತಂದರೆ, ಈ ರಿಸಲ್ಟ್ ಯಾವಾಗ ಬರ್ಬೋದು ಅಂತ ಕೇಳಿದ್ರೆ ಅವ್ರೇನಂತಂದ್ರು, ಜನವರಿಯಲ್ಲಿ ಈ ಒಂದು ರಿಸಲ್ಟು ಬರ್ತದೆ ಅಂತ ಹೇಳಿದ್ದಾರೆ. ಇನ್ನೊಂದು ನಿಮಾನ್ಸ್ ಹಾಸ್ಪಿಟಲ್ನ ಒಂದು ಮೆಡಿಕಲ್ ಲಿಸ್ಟ್ ಯಾವಾಗ ಅಂತ ಕೇಳಿದ್ರೆ, ಅದು ನಮ್ಮ ನಿಮಾನ್ಸ್ ಅವರಿಗೆ ಕೊಟ್ಟಿದ್ವಿ, ಕಾಲ್ ಮಾಡ್ತಾರೆ ನಿಮಗೆ ಅಂತ ಅಂದಿದ್ದಾರೆ. ಅಂದರೆ ನಿಮಾನ್ಸ್ ಅವರಿಗೆ ಕೊಟ್ಟಿದ್ದಾರೆ ಇವರೆಲ್ಲ ಡಾಟಾ. ಓಕೆ, ಅವರು ಇಷ್ಟು ವಿದ್ಯಾರ್ಥಿಗಳನ್ನ ನೋಡಿ ಅವರು ಯಾವ ಒಂದು ದಿನಾಂಕಗಳನ್ನು ಕೊಡ್ತಾರೆ ಅದರ ಅನುಸಾರ ನಿಮಗೆ ಒಂದು ಲೀಸ್ಟ್ ಆದರೂ ಬಿಡಬಹುದು, ಅಥವಾ ನಿಮಗೆ ಕರೆ ಮೂಲಕ ಆದರೂ ಸಹ ಅಭ್ಯರ್ಥಿಗಳು ಯಾರು ಪಿ ಎಚ್ ಕ್ಯಾಂಡಿಡೇಟ್ ಸೆಲೆಕ್ಟ್ ಆಗಿರ್ತಾರೋ ಅವರಿಗೆ ಕರೆ ಮೂಲಕ ಆದರೂ ಸಹ ಅವರು ಫೋನನ್ನು ಮಾಡ್ಬೋದು. ಅವರೇ ಹೇಳಿದರು ಕರೆ ಮೂಲಕ ಸಹ ನಾವು ಕರೆ ಮಾಡ್ತೀವಿ ಅಂತೇಳಿ. ಈಗ ಚೆಸ್ಕಾಮ್ದನ್ನು ಕೇಳ್ಬೋದು, ಪಿ ಎಚ್ ಕ್ಯಾಂಡಿಡೇಟ್ದು ನಿಮಾನ್ಸ್ದು ಮೆಡಿಕಲ್ ಲಿಸ್ಟ್ ಬಿಟ್ಟೇ ಇಲ್ಲ ಅಂತ. ಅಲ್ಲಿ ಮಾಡಿದ್ದೇನು, ಕಾಲ್ ಮಾಡಿದರು ಲೀಸ್ಟ್ ಬಿಡದೆ ಯಾವ ಯಾವ ಅಭ್ಯರ್ಥಿಗಳಿದ್ದಾರೋ ಅವ್ರಿಗೂ. ಅದೇ ರೀತಿಯಾಗಿ ಹೆಸ್ಕಾಮಲ್ಲೂ ಸಹ ಮಾಡಬಹುದು, ಇಲ್ಲ ಅಂತಂದರೆ ಲೀಸ್ಟ್ ಆದರೂ ಬಿಡ್ತಾರೆ. ಎರಡರಲ್ಲಿ ಒಂದು ಮಾತ್ರ ಮಾಡ್ತಾರೆ. ಬಟ್ ಆ ಒಂದು ಮೆಡಿಕಲ್ ಬಂದ್ಬಿಟ್ಟು ಜನವರಿ ಇಪ್ಪತ್ನಾಲ್ಕರವರೆಗೂ ನಡೆಯೋದಿಲ್ಲ. ಯಾಕೆ ನಡೆಯೋದಿಲ್ಲ ಅಂತಂದರೆ ಯಾವುದೇ ರೀತಿಯಾದಂತಹ ಡೇಟ್ಗಳು ಖಾಲಿ ಇಲ್ಲ ಫಸ್ಟ್ ಆಫ್ ಆಲ್ ಅಲ್ಲಿ. ಓಕೆ, ಸರಿಸುಮಾರು ಮೂವತ್ತರಿಂದ ಇಪ್ಪತ್ತು ಜನ ಅಲ್ಲಿ ನಿಮಾಮ್ಸ್ಗೆ ಸೆಲೆಕ್ಟ್ ಅಂದರೆ ಅಷ್ಟು ಜನಕ್ಕೆ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ದಿನಾಂಕಗಳು ಖಾಲಿ ಇಲ್ಲ. ಬೆಸ್ಕಾಮ್ದು ಮೆಸ್ಕಾಮ್ದು ಇದೆ ಇಪ್ಪತ್ನಾಲ್ಕರವರೆಗೆ. ಅದಾದ ನಂತರವೇ ಅವರು ಅವರ ಒಂದು ಮೆಡಿಕಲ್ನ ಮುಗಿಸ್ಬೇಕಾಗ್ತದೆ. ಆ ಒಂದು ಕಾರಣಕ್ಕಾಗಿ ಅಲ್ಲಿವರೆಗೂ ಆಗಲ್ಲ. ನಿಮ್ಮ ರಿಸಲ್ಟು ಸಹ ಜನವರಿಯಲ್ಲಿ ಬರಲ್ಲ. ಹೆಸ್ಕಾಮ್ದು ಹಂಡ್ರೆಡ್ ಪರ್ಸೆಂಟು ನಿಮ್ಮ ಒಂದು ರಿಸಲ್ಟು ಮಾರ್ಚಲ್ಲಿಯೇ ಬರ್ತದೆ, ನೀವು ನೋಡ್ಬೋದು. ಓಕೆ, ಮಾರ್ಚ್ ಫೆಬ್ರವರಿಯಲ್ಲಿ ಬರುವಂತಹ ಸಾಧ್ಯತೆ ಇದೆ. ಯಾವುದು? ಹೆಸ್ಕಾಮ್. ಓಕೆ, ಜನವರಿಯಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ರಿಸಲ್ಟ್ ಬರೋದಿಲ್ಲ ಅಂತ ಹೇಳ್ತಾ ಇದು ಇದರ ಬಗ್ಗೆ ಒಂದು ಕ್ಲಾರಿಟಿ ಆಗಿತ್ತು. ಇಲ್ಲಿವರೆಗೂ ಸಹ ವಿಡಿಯೋ ವೀಕ್ಷಿಸಿದ್ರೆ ಧನ್ಯವಾದಗಳು. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.